ಮನೆಯಲ್ಲಿ ಮಕ್ಕಳು ಒಂದೇ ಸಮನೆ ಅಳುತ್ತಿದ್ದರೆ ಒಬ್ಬೊಬ್ಬರು ಒಂದೊಂದು ಕಾರಣ ಹೇಳುತ್ತಾರೆ. ಒಬ್ಬರು ಹೊಟ್ಟೆ ನೋವು ಇರಬಹುದು ಎಂದರೆ ಇನ್ನೊಬ್ಬರು ಸೆಕೆ ಅಥವಾ ಚಳಿಯಾಗಿ ಮಗು ಅಳುತ್ತಿದೆ ಎನ್ನುತ್ತಾರೆ. ಇನ್ನು ಕೆಲವರು ಮಗುವಿಗೆ ಹಸಿವಾಗಿರಬೇಕು, ಅದಕ್ಕೆ ಅಳುತ್ತಿದೆ ಎನ್ನುತ್ತಾರೆ. ಆದರೆ ಮನೆಯಲ್ಲಿ ಹಿರಿಯರಿದ್ದರೆ ಮಗುವಿಗೆ ದೃಷ್ಟಿಯಾಗಿದೆ, ಅದಕ್ಕೆ ಹೀಗೆ ರಚ್ಚೆ ಹಿಡಿದು ಅಳುತ್ತಿದೆ, ಮೊದಲು ದೃಷ್ಟಿ ತೆಗೆಯಿರಿ ಎಂದು ಹೇಳುತ್ತಾರೆ. ಕೆಲವರು ಮಕ್ಕಳಿಗೆ ಪ್ರತಿದಿನ ದೃಷ್ಟಿ ತೆಗೆಯುತ್ತಾರೆ. ಇನ್ನು ಕೆಲವರು ವಾರಕ್ಕೊಮ್ಮೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾಗ ದೃಷ್ಟಿ ತೆಗೆಯುವ ಕ್ರಮ ರೂಢಿಸಿಕೊಂಡಿರುತ್ತಾರೆ. ಆದರೆ ದೃಷ್ಟಿ ತೆಗೆಯಲು ಕೆಲವು ಕ್ರಮಗಳಿವೆ, ಅದನ್ನು ತಪ್ಪದೇ ಅನುಸರಿಸಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ದೃಷ್ಟಿ ತೆಗೆಯುವಾಗ ಈ ಕ್ರಮಗಳನ್ನು ಅನುಸರಿಸಬೇಕು. ಮಕ್ಕಳು ಊಟ ಮಾಡಿದ ನಂತರ ಅವರಿಗೆ ದೃಷ್ಟಿ ತೆಗೆಯಬಾರದು. ಇದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಮಕ್ಕಳಿಗೆ ದೃಷ್ಟಿ ತೆಗೆಯುವ ಸಂದರ್ಭ ಬೇರೆ ಮಕ್ಕಳು ನಿಮ್ಮ ಮಗುವಿನೊಂದಿಗೆ ಇರಬಾರದು. ಯಾವುದೇ ಸಂದರ್ಭದಲ್ಲೂ ಮಕ್ಕಳು ಮಲಗಿರುವಾಗ ದೃಷ್ಟಿ ತೆಗೆಯಬಾರದು. ಕರ್ಪೂರ ಹಚ್ಚಿ ದೃಷ್ಟಿ ತೆಗೆಯುವುದು ಉತ್ತಮ ಎಂದು ಹಿರಿಯರು ಸಲಹೆ ನೀಡುತ್ತಾರೆ. ಮಕ್ಕಳಿಗೆ ದೃಷ್ಟಿ ತೆಗೆಯುವುದು ಹೇಗೆ? ಕಣ್ಣಿನ ದೃಷ್ಟಿ ದೋಷವನ್ನು ಹೋಗಲಾಡಿಸಲು ಕೆನ್ನೆಯ ಮೇಲೆ 1 ರೂಪಾಯಿಯ ಗಾತ್ರದ ನಾಣ್ಯವನ್ನು ಅಂಟಿಸಬೇಕು. ಮಕ್ಕಳು ಅನ್ನ ತಿನ್ನದೆ ಅಳುತ್ತಿದ್ದರೆ ಕಲ್ಲುಪ್ಪಿನಿಂದ ತೆಗೆದುಕೊಂಡು ಮಗುವಿನ ಅಡಿಯಿಂದ ಮುಡಿಯವರೆಗೂ ಸವರಿ ಆ ಉಪ್ಪನ್ನು 4 ಜನ ತಿರುಗುವ ರಸ್ತೆಯಲ್ಲಿ ಬಿಸಾಡಿ ಬರಬೇಕು. ಹೀಗೆ ಮಾಡುವುದರಿಂದ ದೃಷ್ಟಿದೋಷ ನಿವಾರಣೆಯಾಗುತ್ತದೆ ಎನ್ನುವುದು ಹಿರಿಯರ ನಂಬಿಕೆ. ನಾರಿ ದೃಷ್ಟಿ ನಿವಾರಣೆ ಈ ಕ್ರಮವನ್ನು ಅನುಸರಿಸಬೇಕು. 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅನ್ನವನ್ನು ಕುದಿಸಿ ಅರಿಶಿಣ ಮತ್ತು ಕುಂಕುಮವನ್ನು ಬೆರೆಸಬೇಕು. ವಿಶೇಷವಾಗಿ ಕರ್ಪೂರದೊಂದಿಗೆ ದೃಷ್ಟಿ ತೆಗೆಯಬೇಕು. ಮಕ್ಕಳು ಆಗಾಗ ಕೆಳಗೆ ಬಿದ್ದರೆ ಕರ್ಪೂರವನ್ನು ತಟ್ಟೆಯಲ್ಲಿ ತೆಗೆದುಕೊಂಡು 3 ಬಾರಿ ತಿರುಗಿಸಿ ಪಕ್ಕಕ್ಕೆ ಇರಿಸಿ. ಕರ್ಪೂರ ಕರಗಿದಂತೆ ದೃಷ್ಟಿಯು ಕರಗುತ್ತದೆ ಎಂಬ ನಂಬಿಕೆ ಇದೆ. ಅದೇ ರೀತಿ ಕತ್ತಲಾದ ನಂತರ ಅಥವಾ ಮಧ್ಯಾಹ್ನದ ನಂತರ ಶಿಶುಗಳನ್ನು ಹೊರಗೆ ಕರೆದುಕೊಂಡು ಹೋಗಬಾರದು. ಇದರಿಂದ ದೃಷ್ಟಿ ತಗಲುವ ಸಾಧ್ಯತೆ ಹೆಚ್ಚು. ನಿಮ್ಮ ಅಂಗೈಯಲ್ಲಿ 1 ಚಮಚ ಕಲ್ಲುಪ್ಪನ್ನು ತೆಗೆದುಕೊಂಡು ಅದನ್ನು ಮಗುವಿನ ಸುತ್ತಲೂ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ 3 ಬಾರಿ ತಿರುಗಿಸಿ. ತಾಯಿ ದೃಷ್ಟಿ, ತಂದೆ ದೃಷ್ಟಿ, ಅಜ್ಜಿ ದೃಷ್ಟಿ, ಅಜ್ಜನ ದೃಷ್ಟಿ, ಅಕ್ಕಪಕ್ಕದವರ ದೃಷ್ಟಿ, ಎಲ್ಲರ ದೃಷ್ಟಿ ತೊಲಗಲಿ ಎಂದು ಮನಸ್ಸಿನಲ್ಲೇ ಹೇಳಿಕೊಳ್ಳಿ.
ಕೈಯಲ್ಲಿರುವ ಉಪ್ಪನ್ನು ತಟ್ಟೆಯಲ್ಲಿ ಹಾಕಿ ಮೇಲಿನಂತೆ ಇನ್ನೆರಡು ಬಾರಿ ಮಾಡಿ. ಮಗುವಿನ ಕಣ್ಣುಗಳನ್ನು ನೀರಿನಿಂದ ಒರೆಸಿ ಉಪ್ಪನ್ನು ಯಾರೂ ಕಾಲಿಡದ ಜಾಗದಲ್ಲಿ ಎಸೆಯಿರಿ. ರೇಣುಕಾದೇವಿಯ ಸ್ಮರಣೆ ಮಕ್ಕಳಿಗೆ ಮಾತ್ರವಲ್ಲ, ದೊಡ್ಡವರಿಗೂ ದೃಷ್ಟಿಯಾಗುತ್ತದೆ. ಕೆಟ್ಟ ದೃಷ್ಟಿಯ ಕಾರಣದಿಂದ ಹಲವರು ಇನ್ನಿಲ್ಲದ ತೊಂದರೆ ಅನುಭವಿಸುತ್ತಾರೆ. ಅಂತಹವರು ರೇಣುಕಾದೇವಿಯನ್ನು ಸ್ಮರಿಸಬೇಕು ಎಂದು ಹೇಳುತ್ತಾರೆ. ರೇಣುಕಾದೇವಿಯ ನಾಮಸ್ಮರಣೆ ಹಾಗೂ ಸ್ತೋತ್ರಗಳನ್ನು ಪಠಿಸುವುದರಿಂದ ದೃಷ್ಟಿಯ ಪ್ರಭಾವದಿಂದ ತಕ್ಷಣ ಮುಕ್ತಿ ಪಡೆಯಬಹುದು ಎಂದು ಹೇಳುತ್ತಾರೆ. ದೃಷ್ಟಿಯಾಗುವುದನ್ನು ತಪ್ಪಿಸಲು ಹೀಗೆ ಮಾಡಿ. ಮನೆ ಹಾಗೂ ಸಂಪೂರ್ಣ ಮನೆ ಮಂದಿಗೆ ದೃಷ್ಟಿಯಾಗುವುದನ್ನು ತಪ್ಪಿಸಲು ಕುಂಬಳಕಾಯಿ ಒಡೆಯುವುದು ಕ್ರಮ. ಕೆಲವರು ದೃಷ್ಟಿಯಾಗುವುದನ್ನು ತಪ್ಪಿಸಲು ಊಟ ಮಾಡುವಾಗ ಕಾಗೆಗೆ ಮೀಸಲು ಇಡುತ್ತಾರೆ. ಕೆಲವರು ದೃಷ್ಟಿ ನಿವಾರಣೆಗೆ ತಿನ್ನುವ ಅನ್ನದಲ್ಲಿ ಒಂದು ಹಿಡಿಯನ್ನು ಹಿರಿಯರಿಗೆ ಮೀಸಲಿಡುವ ಪದ್ಧತಿಯನ್ನೂ ರೂಢಿಸಿಕೊಂಡಿರುತ್ತಾರೆ. ಹಣೆಯ ಮೇಲೆ ಕಪ್ಪು ಬೊಟ್ಟು ಇಡುವುದು, ಕಪ್ಪು ದಾರವನ್ನು ಕಟ್ಟುವುದು, ಕುತ್ತಿಗೆಗೆ ಆಂಜನೇಯ ಸ್ವಾಮಿ ಅಥವಾ ಇತರ ದೇವತೆಗಳ ತಾಯತವನ್ನು ಧರಿಸುವುದು, ಹೊಸ ವಸ್ತ್ರವನ್ನು ಧರಿಸುವ ಮೊದಲು ಅದರಿಂದ ದಾರವನ್ನು ಸಂಗ್ರಹಿಸಿ ಬೆಂಕಿಯಲ್ಲಿ ಎಸೆಯುವುದು ಅಥವಾ ವಸ್ತ್ರದ ಮೂಲೆಯಲ್ಲಿ ಚುಕ್ಕೆ ಹಾಕುವುದು, ಆಹಾರ ಪದಾರ್ಥವನ್ನು 7 ಬಾರಿ ನುಂಗುವುದು ಮತ್ತು ಅದನ್ನು ನಾಯಿ ಅಥವಾ ಹಸುವಿಗೆ ತಿನ್ನಿಸುವುದು ಕೂಡ ದೃಷ್ಟಿಯನ್ನು ತೆಗೆದುಹಾಕುತ್ತದೆ. ಆಂಜನೇಯ ಈಶ್ವರಾಧನೆ ಅಥವಾ ವೀರಭದ್ರ, ಕಾಲಭೈರವ, ಕಾಳಿಮಾತೆ, ಗೌರಿದೇವಿ ಮುಂತಾದ ದೇವತೆಗಳನ್ನು ಪೂಜಿಸುವುದು, ಮುಸ್ಸಂಜೆಯಲ್ಲಿ ದೀಪಗಳನ್ನು ಹಚ್ಚುವುದು, ಅಗರಬತ್ತಿ ಹಚ್ಚುವುದು ಮತ್ತು ಸಾಂಬ್ರಾಣಿ ಧೂಪವನ್ನು ಹಚ್ಚುವುದು ಕೂಡ ದೃಷ್ಟಿ ಹೋಗಲಾಡಿಸಲು ಇರುವ ಇತರ ಕ್ರಮಗಳು. ಕೋಳಿ ಮೊಟ್ಟೆಯನ್ನು 7 ಬಾರಿ ಮಗುವಿನ ಸುತ್ತ ನಿವಾಳಿಸಿ 4 ಬೀದಿಗಳ ಸಂದಿಯಲ್ಲಿ ಇಟ್ಟು ಅದರ ಮೇಲೆ ನೀರು ಹಾಕುವುದು, ಮಂತ್ರ ಬರೆದಿರುವ ತಾಯತ ತಂದು ಮಗುವಿನ ಕುತ್ತಿಗೆ ಅಥವಾ ಕೈಗೆ ಕಟ್ಟುವುದರಿಂದ ಕೂಡ ದೃಷ್ಟಿಯಾಗದಂತೆ ತಡೆಯಬಹುದು. ಇದೆಲ್ಲ ಮೂಢನಂಬಿಕೆಯಾದರೂ ಸಹ ಹಿರಿಯರು ಅನುಸರಿಸುತ್ತಿದ್ದ ಕೆಲವೊಂದು ದೃಷ್ಟಿ ತೆಗೆಯುವ ಕ್ರಮಗಳು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.